ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Girish. Welcome to G G Brothers Academy. ಯಾಕೆಂದರೆ ನಮ್ಮದು G G Brothers mushroom farm ಇದೆ, ಜಿ ಜಿ ಬ್ರದರ್ಸ್ ಅಕಾಡೆಮಿನೂ ಇದೆ.
Guna, you can go.
So ನಂದು Tuition ಇದು, ಓಕೆನಾ?
You write.
ಇವತ್ತು ಕುವೆಂಪು ಅವರ ಹುಟ್ಟಿದ ಹುಟ್ಟಿದಬ್ಬ.
Can you show me? Where is your test?
So ಕುವೆಂಪು ಅವರು ಹುಟ್ಟಿದ್ದು ಇವತ್ತ. ಸೊ ಅದಕ್ಕೋಸ್ಕರ ಒಂದು vlog ಮಾಡೋಣ ಅಂತ, because ನಾನು ಕುವೆಂಪು ಅವರ ದೊಡ್ಡ ಫ್ಯಾನು.
Okay, where is your test book?
ಸೊ ಬನ್ನಿ, ನಮ್ಮ ಟ್ಯೂಷನ್ ಮಕ್ಳ ಹತ್ರ ಕುವೆಂಪು ಬಗ್ಗೆ ಎಷ್ಟು ಗೊತ್ತು ಅಂತ ನಾನು ಕೇಳ್ತಾ ಹೋಗ್ತೀನಿ.
Tuition test book.
ಸೊ ಅವ್ರಿಗೆ ಎಷ್ಟು ಇನ್ಫಾರ್ಮೇಷನ್ ಗೊತ್ತು ಅಂತ ನಾನು ಅವ್ರ ಹತ್ರ ಕೇಳ್ತಾ ಹೋಗ್ತೀನಿ. ಅವ್ರಿಗೆ ಗೊತ್ತಿದ್ದಷ್ಟು ಹೇಳ್ತಾ ಹೋಗ್ತಾರೆ. ಆ್ಯಂಡ್ ಆಲ್ಸೋ ಈ ವಿಡಿಯೋ ನಿಮಗೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ಆಲ್ಸೋ ನೀವು ನಿಮಗೆ ಕ್ವಶನ್ ಮಾಡ್ಕೊಳ್ಳಿ, ಕುವೆಂಪು ಅವ್ರಿಗೆ ಕುವೆಂಪು ಅವ್ರ ಬಗ್ಗೆ ನಿಮಗೆ ಎಷ್ಟು ಗೊತ್ತು ಅಂತ. Because ನನಗೆ ಒಂದು ವಿಷಯ ಗೊತ್ತು, ಕುವೆಂಪು ಅವರು ರಾಮಾಯಣ ದರ್ಶನ Books ಬರೆಯೋಕೆ ತಾಂಡಿದ್ದು ಎರಡೂವರೆ ವರ್ಷ.
ತಗೋ, go. You can go. You grandfather have been waiting for you.
so ಆ ಬುಕ್ಸ್ನ ಬರೆಯೋಕೆ ತಾಂಡಿದ್ದು ಎರಡೂವರೆ ವರ್ಷ ಅಂದರೆ ನೀವೇ ಹೇಳ್ಕೊಳ್ಳಿ ಅವ್ರಿಗೆ ಎಷ್ಟು ಪೇಷನ್ಸ್ ಇರಬೇಕು ಅಂತ.
Go.
ಸೊ ಪೇಷನ್ಸ್ is everything, ಓಕೆನಾ? ನಾವು ಒಂದು ವರ್ಕ್ ಮಾಡೋದೇ ಇರ್ಬೋದು, ಅದೆಲ್ಲ ಎಂಡಲ್ಲಿ ಗೊತ್ತಾಗೋದು. ಸೊ ಅದೇ ಥರ everything at the end, not in the middle. So ಬನ್ನಿ ಸ್ಟಾರ್ಟ್ ಮಾಡ್ತೀನಿ. ಸೊ ಗಾಯ್ಸ್, ಈಗ ಬರ್ತಾಯಿದ್ದೀನಿ. ಸೊ ಗನ್ವಿತ್ ಬಾರಪ್ಪ ಇಲ್ಲಿ. ಸೊ ಇವನೇ ಗನ್ವಿತ್, ಏಯ್ತ್ ಕ್ಲಾಸ್. ಓಕೆ ಗನ್ವಿತ್, ನಿಂಗೆ ಕುವೆಂಪು ಅವ್ರ ಬಗ್ಗೆ ಏನೇನು ಗೊತ್ತು ಹೇಳ.
What poem?
Kuvempu ಕುವೆಂಪು
ಹಾಂ,
For today.
ಅವರು ರಾಷ್ಟ್ರಕವಿ.
ಓಕೆ
Okay, what?
ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ.
Why?
ಓಕೆ ಯಾವ ಈ ಕೃತಿಗೆ ಸಿಕ್ಕಿದೆ ಅಂತ ಗೊತ್ತಾ?
You.
ಹಾಂ ಹೇಳು.
ಶ್ರೀ ರಾಮಾಯಣಂ ದರ್ಶನಂ.
ಓಕೆ, ಶ್ರೀ ರಾಮಾಯಣ ದರ್ಶನಂ.
ಅದು ಯಾರು ಯಾರಿಗೆ ಕೇಳಿದ್ದಾರೆ ಅಂತೀಯ?
ಶ್ರೀ ರಾಮಾಯಣಂ the Ramayana ರಾಮಾಯಣ ದರ್ಶನಂ ಗೆ ಸಿಕ್ಕಿದೆ.
Ramayanam ಅಲ್ಲ, ಡ್ರಾಮಾ. ಓಕೆ, ಹಾಂ,
ಅವರ ಅವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ.
ಸೆಕೆಂಡ್ ಒನ್ ಹೇಳಿದ್ದು. ನನಗೂ ಹೆಣ್ಣು ಮಕ್ಕಳು.
ಓಕೆ,
ಅವರು ಕ ಅವರ ಕ ಕೃತಿಗಳು ಪಂಚ
ಪ್ಲೀಸ್ ಪ್ಲೀಸ್ ಸೈಲೆಂಟ್ ಆಗಿರಿ ಪ್ಲೀಸ್. ಹಾಂ
ಪಂಚಜೈನಿ, ನವಿಲು, ಹಲ ಹಲವಾರುಗಳು ಬ ಸಿ ಅವರು ಬರೆದಿದ್ದಾರೆ. ಅವರಿಗೆ ಸಿಕ್ಕಿರುವ ಸಿಕ್ಕಿರುವ ಪ್ರಶಸ್ತಿಗಳು ಪದ್ಮಭೂಷಣ, ಪದ್ಮವಿಭೂಷಣ, ಕರ್ನಾಟಕ ರಾಜ್ಯ ಕರ್ನಾಟಕ ರತ್ನ ಪ್ರಶಸ್ತಿ, ಹಲವಾರು ಪ್ರಶಸ್ತಿಗಳು ಅವರಿಗೆ ಸಂದಿವೆ.
ಹಾಂ, okay, good bye, good good, ಸಕ್ಕತ್ತಾಗಿ ಹೇಳಿದೆ.
ತಗೋ.
ಆ್ಯಂಡ್ ಆಲ್ಸೋ ನಿಂಗೆ ಗೊತ್ತಾ ಕುವೆಂಪು ಅವರು ನಿಂಗೆ ಏನಕ್ಕೆ ಇಷ್ಟ?
ತನುಶ್ರೀ.
ಆ್ಯಂಡ್ ಆಲ್ಸೋ ಅವ್ರ ಕೊಟೇಶನ್ಸ್ ಯಾವ್ದಾರು ಹೇಳ್ತೀಯಾ?
ಅಂಧ ಪುರಸ್ಕಾರಕ್ಕಿಂತ ಮಂದ ಪುರಸ್ಕಾರವು ಅಥವಾ ಮಂದ ತಿರಸ್ಕಾರಕ್ಕಿಂತ ಮತ್ತು ಮನ್ ಅಂಧ ಪುರಸ್ಕಾರವು ಎರಡೂ ಒಳ್ಳೆಯದಲ್ಲ.
ಹಾಂ ಹಾಂ, ಸೊ ಸೂಪರ್ ಸೂಪರ್ ಕಣೋ, I love it. And ಸಕ್ಕತ್ತಾಗಿ ಹೇಳ್ದೆ ಇವನು. ಓಕೆ, thank you sir, ಚೆನ್ನಾಗಿ ಹೇಳಿದೆ. ಆ್ಯಂಡ್ ಆಲ್ಸೋ ಇವತ್ತ ನಮ್ಮ ಇನ್ನೊಬ್ಬ ಸ್ಟೂಡೆಂಟ್ ದಿಶಾ ಅಂತ. ಸೊ ಇವಳೊಬ್ಬ ಎದುರುತ್ತಾಳೆ, ಇಲ್ಲ ಬಾ ಇಲ್ಲ ಬಾ, ನಿಂಗೆ ಇಷ್ಟು ಗೊತ್ತು ಅಷ್ಟೇ ಹೇಳ್ಬಾ. ಸೊ ಇಲ್ಲ, ಸೊ ಇವಳು ದಿಶಾ ಅಂತ, ನಿಶಾ, ಓಕೆನಾ? ಆ್ಯಟಿಟ್ಯೂಡ್ ಗರ್ಲ್ ಅಂತ ಫೇಮಸ್ ನಮ್ಮ ಟ್ಯೂಷನಲ್ಲಿ. ಸೊ ನಿಂಗೆ ಕುವೆಂಪು ಅವ್ರ ಬಗ್ಗೆ ಎಷ್ಟು ಗೊತ್ತು? ಬನ್ನಿ ಕೇಳೋಣ, ಅವ್ರು ಏನು ಹೇಳ್ತಾರೆ.
ಕುವೆಂಪುನ ಪೂರ್ಣ ಹೆಸರೇನು ಗೊತ್ತಾ?
ಹ್ಞೂ ಏ
ಹ್ಞೂ ಕುವೆಂಪುರವರ ಹೆಸರು ಕುವೆಂಪು ಅಂದರೆ ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ. ಅವ್ರ ಹೆಸರು, ಅವ್ರ ಊರು ಕುಪ್ ಕುಪ್ಪಳ್ಳಿ. ಅವ್ರ ತಂದೆಯ ಹೆಸರು ವೆಂಕಟಪ್ಪ. ಹಾಂ, ಇವ್ರ ಹೆಸರು ಅಂದ್ರೆ ವೆಂಕಟಪ್ಪನ ಮಗ ಪುಟ್ಟಪ್ಪ, ಇವ್ರ ಹೆಸರು ಪುಟ್ಟಪ್ಪ ಅಂತ.
ಹ್ಞೂ
ಅದಕ್ಕೆ ಕುವೆಂಪು ಅಂತ ಹೆಸರಿಟ್ಟಿರೋದು.
ಹೆಸರೆಲ್ಲ ಕಾವ್ಯನಾಮ.
ಕಾವ್ಯನಾಮ ಬಂದಿರೋದು ಹಂಗೆ ಕುವೆಂಪು ಅಂತ.
ಸರಿ.
ಅದು ನಾವು ಯಾರು ಕಲ್ತಿದ್ದೆ ನಾವಲ್ಲ.
ಏನ?
Thank you thank you guys ಅಂತ.
ಅಣ್ಣ, ನಾನೊಂದು ಹೇಳ್ತೀನಿ.
ಹ್ಞೂ
ಅಣ್ಣ ಸರ್.
ಹಾಂ, ಸರಿ, ಹೇಳು ಹೇಳೋದಾದ್ರೆ. ಸೊ
ಎರಡು ಮಗ.
ಕುವೆಂಪು ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ.
ತೊಂಬತ್ತಾರರಲ್ಲಿ. ಹಾಂ, ಓಕೆ. ಸೊ ಮಕ್ಕಳು ಸ್ವಲ್ಪ ಬಯಟಿಂಗ್ ಮೋಡಲ್ಲಿದ್ದಾರೆ because ನಾನು ಅಬ್ಸರ್ವ್ ಮಾಡ್ತಿದ್ದೀನಿ. ಆ್ಯಂಡ್ ಆಲ್ಸೋ
ಧೈರ್ಯವಾಗಿ ಹೇಳಲ್ಲ.
ಸ್ಕೂಲಿಂದಲೇ ಜಾಸ್ತಿ ಬೈಟಿಂಗು, ಓಕೆನಾ? ರಟ್ಟ ಮಾರೋ ಕರೋ ಅಂತಾರೆ. So I don't like it, ಓಕೆನಾ? Because ನಾವು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡು ಓದಿದ್ದು ಲೈಫ್ ಲಾಂಗ್. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Girish. Welcome to G G Brothers Academy. ಯಾಕೆಂದ್ರೆ ನಮ್ದು G G Brothers mushroom farm ಇದೆ, ಜಿ ಜಿ ಬ್ರದರ್ಸ್ ಅಕಾಡೆಮಿನೂ ಇದೆ.
Guna, you can go.
So ನಂದು Tuition ಇದು, ಓಕೆನಾ?
You write.
ಇವತ್ತು ಕುವೆಂಪು ಅವರ ಹುಟ್ಟಿದ ಹುಟ್ಟಿದಬ್ಬ.
Can you show me? Where is your text?
So ಕುವೆಂಪು ಅವರು ಹುಟ್ಟಿದ್ದು ಇವತ್ತ. ಸೊ ಅದಕ್ಕೋಸ್ಕರ ಒಂದು vlog ಮಾಡೋಣ ಅಂತ, because ನಾನು ಕುವೆಂಪು ಅವರ ದೊಡ್ಡ ಫ್ಯಾನು.
Okay, where is your text book?
ಸೊ ಬನ್ನಿ, ನಮ್ಮ ಟ್ಯೂಷನ್ ಮಕ್ಳ ಹತ್ರ ಕುವೆಂಪು ಬಗ್ಗೆ ಎಷ್ಟು ಗೊತ್ತು ಅಂತ ನಾನು ಕೇಳ್ತಾ ಹೋಗ್ತೀನಿ.
Tuition text book.
ಸೊ ಅವ್ರಿಗೆ ಎಷ್ಟು ಇನ್ಫಾರ್ಮೇಶನ್ ಗೊತ್ತು ಅಂತ ನಾನು ಅವ್ರ ಹತ್ರ ಕೇಳ್ತಾ ಹೋಗ್ತೀನಿ. ಅವ್ರಿಗೆ ಗೊತ್ತಿದ್ದಷ್ಟು ಹೇಳ್ತಾ ಹೋಗ್ತಾರೆ. ಅಂಡ್ ಆಲ್ಸೋ ಈ ವಿಡಿಯೋ ನಿಮಗೂ ಹೆಲ್ಪ್ ಆಗುತ್ತೆ. ಅಂಡ್ ಆಲ್ಸೋ ನೀವು ನಿಮಗೆ ಕ್ವಶನ್ ಮಾಡ್ಕೊಳ್ಳಿ, ಕುವೆಂಪು ಅವ್ರಿಗೆ ಕುವೆಂಪು ಅವ್ರ ಬಗ್ಗೆ ನಿಮಗೆ ಎಷ್ಟು ಗೊತ್ತು ಅಂತ. Because ನನಗೆ ಒಂದು ವಿಷಯ ಗೊತ್ತು, ಕುವೆಂಪು ಅವರು ರಾಮಾಯಣ ದರ್ಶನಂ Books ಬರೆಯೋಕೆ ತಗೊಂಡಿದ್ದು ಎರಡೂವರೆ ವರ್ಷ.
ತಗೋ, go. You can go. You grandfather have been waiting for you.
so ಆ ಬುಕ್ಸ್ನ ಬರೆಯೋಕೆ ತಗೊಂಡಿದ್ದು ಎರಡೂವರೆ ವರ್ಷ ಅಂದ್ರೆ ನೀವೇ ಹೇಳ್ಕೊಳ್ಳಿ ಅವ್ರಿಗೆ ಎಷ್ಟು ಪೇಷನ್ಸ್ ಇರಬೇಕು ಅಂತ.
Go. ಏನು?
ಸೊ ಪೇಷನ್ಸ್ is everything, ಓಕೆನಾ?
ಎಲ್ಲಿ?
ನಾವು ಒಂದು ವರ್ಕ್ ಮಾಡೋದೇ ಇರ್ಬೋದು, ಅದೆಲ್ಲ ಎಂಡಲ್ಲಿ ಗೊತ್ತಾಗೋದು. ಸೊ ಅದೇ ಥರ everything at the end, not in the middle.
ನಮಗೆ
So ಬನ್ನಿ, ಸ್ಟಾರ್ಟ್ ಮಾಡ್ತೀನಿ. ಸೊ ಗಾಯ್ಸ್, ಈಗ ಬರ್ತಿದ್ದೀನಿ. ಸೊ ಗನ್ವಿತ್, ಬಾರಪ್ಪ ಇಲ್ಲಿ. ಸೊ ಇವನೇ ಗನ್ವಿತ್, ಏಯ್ಟ್ ಕ್ಲಾಸ್. ಓಕೆ ಗನ್ವಿತ್, ನಿಂಗೆ ಕುವೆಂಪು ಅವ್ರ ಬಗ್ಗೆ ಏನೇನ್ ಗೊತ್ತು ಹೇಳ.
What poem?
Kuvempu ಕುವೆಂಪು
ಹಾ,
For today?
ಅವರು ರಾಷ್ಟ್ರಕವಿ.
ಓಕೆ
Okay, what?
ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ.
Why?
ಓಕೆ ಯಾವ ಈ ಕೃತಿಗೆ ಸಿಕ್ಕಿದೆ ಅಂತ ಗೊತ್ತಾ?
No. Okay, go.
ಆ ಶ್ರೀ ರಾಮಾಯಣಂ ದರ್ಶನಂ.
ಹಾ, ಹೇಳು. ಓಕೆ, ಶ್ರೀ ರಾಮಾಯಣ ದರ್ಶನಂ.
ಅದು ಯಾರ್ಯಾರಿಗೆ ಕೇಳಿದ್ದೇನೆ ಅಂತೀಯ?
ಶ್ರೀ ರಾಮಾಯಣಂ the Ramayana ರಾಮಾಯಣ ದರ್ಶನಂ ಗೆ ಸಿಕ್ಕಿದೆ.
Ramayanam ಅಲ್ಲ, ಡ್ರಾಮಾ. ಓಕೆ, ಹಾ,
ಅವರ ಅವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ.
ಸೆಕೆಂಡ್ ಒನ್ ನಾನು ಹೇಳಿದ್ದು ನಮಗೆ ನಾವು ನನಗೂ ಹೆಣ್ಣು ಮಕ್ಕಳಾಗಿ
ಓಕೆ
ಅವರು ಕ ಅವರ ಕ ಕೃತಿಗಳು ಪಂಚ
ಪ್ಲೀಸ್ ಪ್ಲೀಸ್ ಸೈಲೆಂಟ್ ಆಗಿರಿ ಪ್ಲೀಸ್. ಹಾ
ಪಂಚಜೈನಿ, ನವಿಲು, ಹಲ ಹಲವಾರುಗಳು ಬ ಅವರು ಬರೆದಿದ್ದಾರೆ. ಅವರಿಗೆ ಸಿಕ್ಕಿರುವ ಸಿಕ್ಕಿರುವ ಪ್ರಶಸ್ತಿಗಳು ಪದ್ಮಭೂಷಣ, ಪದ್ಮವಿಭೂಷಣ, ಕರ್ನಾಟಕ ರಾಜ್ಯ ಕರ್ನಾಟಕ ರತ್ನ ಪ್ರಶಸ್ತಿ, ಹಲವಾರು ಪ್ರಶಸ್ತಿಗಳು ಅವರಿಗೆ ಸಂದಿವೆ.
ಹಾ ಹ್ಮ್ Okay, good bye, good good, ಸಕ್ಕತ್ತಾಗಿ ಹೇಳಿದೆ. ಅಂಡ್ ಆಲ್ಸೋ ನಿಂಗೆ ಗೊತ್ತಾ ಕುವೆಂಪು ಅವರು ನಿಂಗೆ ಏನಕ್ಕೆ ಇಷ್ಟ? ಅಂಡ್ ಆಲ್ಸೋ ಅವ್ರ ಕೊಟೇಶನ್ಸ್ ಯಾವ್ದಾರು ಹೇಳ್ತೀಯಾ?
ಅಂಧ ಪುರಸ್ಕಾರಕ್ಕಿಂತ ಮಂದ ಪುರಸ್ಕಾರವು ಅಥವಾ ಮಂದ ತಿರಸ್ಕಾರಕ್ಕಿಂತ ಮತ್ತು ಮನ್ ಅಂಧ ಪುರಸ್ಕಾರವು ಎರಡೂ ಒಳ್ಳೆಯದಲ್ಲ.
ಹಾ ಹಾ ಸೊ ಸೂಪರ್ ಸೂಪರ್ ಕಣೋ, I love it. And ಸಕ್ಕತ್ತಾಗಿ ಹೇಳ್ದೆ ಇವನು. ಓಕೆ, thank you, ಚೆನ್ನಾಗಿ ಹೇಳಿದೆ. ಅಂಡ್ ಆಲ್ಸೋ ಇವತ್ತ ನಮ್ಮ ಇನ್ನೊಬ್ಬ ಸ್ಟೂಡೆಂಟ್ ದಿಶಾ ಅಂತ. ಸೊ ಇವಳೊಬ್ಬ ಎದುರುತ್ತಾಳೆ, ಇಲ್ಲ ಬಾ ಇಲ್ಲ ಬಾ, ನಿಂಗೆ ಎಷ್ಟು ಗೊತ್ತು ಅದನ್ನೇ ಹೇಳ್ಬಾ. ಸೊ ಇಲ್ಲ, ಸೊ ಇವಳು ದಿಶಾ ಅಂತ, ಅನಿಶಾ, ಓಕೆನಾ? ಆಟಿಟ್ಯೂಡ್ ಗರ್ಲ್ ಅಂತ ಫೇಮಸ್ ನಮ್ಮ ಟ್ಯೂಷನ್ ಅಲ್ಲಿ. ಸೊ ನಿಂಗೆ ಆ ಕುವೆಂಪು ಅವ್ರ ಬಗ್ಗೆ ಎಷ್ಟು ಗೊತ್ತು ಹೇಳು ಹೇಳು ಹೇಳು, ನಿಂಗೆ ಏನ್ ಗೊತ್ತು ಕುವೆಂಪು ಅವ್ರ ಬಗ್ಗೆ?
ಹ್ಮ್ ಬರೀ ಇಲ್ಲ.
ಸೊ ಹೇಳು, ಗೊತ್ತಿಲ್ವಾ? ಸೊ ಓಕೆ, ಹೆಸಿಟೇಟ್ ಆಗ್ತಿದ್ದಾಳೆ, ಗೊತ್ತಿಲ್ಲ ಅನ್ಸುತ್ತೆ ಅವಳು, ಬಟ್ ಇವಳು ಆಟಿಟ್ಯೂಡ್ ಗರ್ಲ್ ಹೇಗೆ ಹೇಳ್ತಾಳೆ, ಓಕೆನಾ?
ಓಕೆ.
ಸೊ ನಮ್ಮ ಇನ್ನೂ ಇಬ್ರು ಟ್ಯೂಷನ್ ಮಕ್ಳಿದ್ದಾರೆ.
ಗುಣ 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 ಗುಣ.
ಸೊ ಗುಣ ಅಂಡ್ ಚಂದನ್ ಇವರೇ. ಸೊ ಚಂದನ್ ಅಂಡ್ ಗುಣ, ನಿಮ್ಗೆ ಏನ್ ಗೊತ್ತು ಕುವೆಂಪು ಅವ್ರ ಬಗ್ಗೆ ಹೇಳ್ತೀರಾ?
ಅಣ್ಣ, ಕುವೆಂಪು ಅವರವರು ದೊಡ್ಡ ಕವಿ.
ಹಾ,
ಅವರಿಗೆ ರಾಷ್ಟ್ರ ರಾಷ್ಟ್ರ ರಾಷ್ಟ್ರಕವಿ ಅಂತ ಕರೆಯುತ್ತಾರೆ.
ರಾಷ್ಟ್ರ ಕವಿ ಅಂತ ಕರೀತಾರೆ ಅಂತ ಕರೀತಾರೆ. ಆ, ಗುಣ ನೀನೇನಾದ್ರು ಹೇಳು.
ಅಣ್ಣ, ಕು ಅಂದ್ರೆ ಕುಟ್ಟ ಕುಪ್ಪಳ್ಳಿ, ವೆ ಅಂದ್ರೆ ವೆಂಕಟಪ್ಪ, ಪು ಅಂದ್ರೆ ಪುಟ್ಟಪ್ಪ.
ಹಾ ಹಾ ಓಕೆ
ಇವರು ನಮ್ಮ ನಾಡಗೀತೆಯನ್ನು ಬರೆಯ ಬರೆದಿದ್ದಾರೆ.
ಓಕೆ ಗುಡ್, ಇದು ಒಳ್ಳೆ ಇನ್ಫಾರ್ಮೇಶನ್. ನಿಮ್ಗೆ ಮರ್ತೋಗಿರ್ಬೋದು ನಮ್ಮ ನಾಡಗೀತೆಯನ್ನು ಯಾರು ಬರೆದಿರ್ತಾರೆ ಅಂತ. ಅದನ್ನು ಬರೆದವರೇ ನಮ್ಮ ಕುವೆಂಪು, ಓಕೆನಾ? ಕುವೆಂಪು ಅವರ ಮಗ ಯಾರು ಅಂತ ಗೊತ್ತಾ ಇಲ್ಲಿ ಯಾರಿಗಾದ್ರು ಹೇಳು?
ತೇಜಸ್ವಿನಿ, ತೇಜಸ್ ಪೂರ್ಣಚಂದ್ರ ತೇಜಸ್ವಿನಿ ತೇಜಸ್ವಿ.
ಪೂರ್ಣಚಂದ್ರ ತೇಜಸ್ವಿ. ಓಕೆ, ಅಂಡ್ ನಿಮ್ಗೆ ಇನ್ನೇನಾದ್ರು ಅವರ ಕೊಟೇಶನ್ಸ್ ಹೇಳು ಯಾವ್ದಾರ? ನಾನು ಅವಾಗ ಹೇಳ್ಕೊಟ್ಟಿದ್ನಲ್ಲ ಟೀಕೆಗಳು.
ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ. ನಿಮ್ಮ ಕೆಲಸವನ್ನು ಮುಂದುವರೆಸಿ.
ಓಕೆ, ನಿಂಗೆ ಹೇಳ್ಕೊಟ್ಟಿದ್ನಲ್ಲ ಒಂದು ಹೇಳು.
ಕುವೆಂಪು.
ಆ ಒಂದಿನ ಹೇಳಿದ್ನಲ್ಲ ಯಾರು ನಿನಗಾಗಿ.
ನಿನಗಾಗಿ ನಿನ್ನ ನಿನ್ನ ಜೊತೆ ಕಳೆದಿರುವ ಕ್ಷಣಗಳಿಗಿಂತ ನಿನಗೋಸ್ಕರ ಮೌನವಾಗಿ ಕಾದಿರುವ ಸಮಯವೇ ಹೆಚ್ಚು.
ಹಾ ಓಕೆ, ಇದು ಕುವೆಂಪು ಅವರು ಬರ್ದಿರೋದೆ. ಅಂಡ್ ನಮ್ಮ ಪ್ರಣವ್ ಕಮಿನ್, ಇವನಿಗೆ ಗೊತ್ತಿರೋ ಡೌಟ್ ಅನ್ನೋದಕ್ಕಿಂತ ಇನ್ನೂ ಸಣ್ಣ ಹುಡುಗ. ಸೊ ನಿಂಗೆ ಕುವೆಂಪು ಅವ್ರ ಬಗ್ಗೆ ಗೊತ್ತಾ? ಗೊತ್ತಿಲ್ಲ. ಓಕೆ, ಕುವೆಂಪು ಅವರು ನಮ್ಮ ರಾಷ್ಟ್ರಕವಿ, ನಮ್ಮ ನಾಡಗೀತೆ ಬರೆದವರು ಅವರೇ. Because ನೀನು ಡೈಲಿ ನಿಮ್ಮ ಪ್ರಿಯರಲ್ಲಿ ಇರ್ತೀಯಲ್ಲ ನಾಡಗೀತೆನ, ಅದು ಕುವೆಂಪು ಅವರೇ ಬರ್ತಿರೋದು, ಓಕೆನಾ? ಮತ್ತೆ ನಿಮ್ಮ ಮೇಡಮ್ ಹೋಗಿ ಕೇಳು, ಮೇಡಮ್ ಇಲ್ಲ ಸರ್ ಕುವೆಂಪು ಬಗ್ಗೆ ಹೇಳಿ ಅಂತ, ಹಾಗೆ ಹೇಳ್ತಾರೆ, ಓಕೆನಾ? ಅಂಡ್ ಕನಸು ಕಮಿನ್.
ಕನಸು, ನಿಂಗೇನಾದ್ರು ಕುವೆಂಪು ಅವ್ರ ಬಗ್ಗೆ ಗೊತ್ತಾ?
ಸರಿ ಬಾ.
ಗೊತ್ತಿಲ್ವಾ? ಯಾರು ಹೇಳೇ ಇಲ್ಲ. ಓಕೆ, ನಾವು ಕುವೆಂಪು ಅವರು ನಮ್ಮ ರಾಷ್ಟ್ರಕವಿ, ಓಕೆನಾ? ಇವತ್ತು ಅವ್ರ ಬರ್ಡೇ. ಸೊ ಇವತ್ತ ಬರ್ಡೇಗೋಸ್ಕರ ಒಂದು ವಿಡಿಯೋ ಮಾಡ್ತಿದ್ವಿ. ಸೊ ನಮ್ಮ ನಾಡಗೀತೆ ಹೇಳ್ತೀಯ ಪ್ರೇಯರಲ್ಲಿ? ನೀನು ನಾಡಗೀತೆ
ಬಿಸಿ ಬಿಸಿ ಹಾಲನ್ನು ಪಾಠ ಮಾಡಿ
ಹೇಳ್ತೀಯಾ?
ಏಯ್ ಏಯ್,
ಸೊ
ಕಾಫಿ ಮಾಡುವುದು ಕಾಫಿ ಮಾಡುವುದು
ಹುಡ್ಕೊಂಡು ಹೇಳ್ಸ.
ಸೊ
ನಾಡಗೀತೆ ಅಲ್ಲ,
ಸಾಮಾನ್ಯವಾಗಿದೆ. ಈ
ಮತ್ತೆ
ನಾಡಗೀತೆ ಜನಗಣಮನಲ್ವಾ?
ರಾಷ್ಟ್ರಗೀತೆ.
ರಾಷ್ಟ್ರಗೀತೆ sir,
State anthem, state anthem,
okay,
ನಾಡಗೀತೆ.
ರಾಷ್ಟ್ರ.
state anthem.
ನಾಡಗೀತೆ.
ನಾಡಗೀತೆನೆಯ, ಜನಗಣಮನ ಅಲ್ಲ.
ಓಕೆ ಓಕೆ, ಸಾರಿ ಜೈ
ಜೈ ಭಾರತ ಜನನಿ ತನುಜಾತೆ.
ಜೈ ಭಾರತ ಜನನಿಯ ತನುಜಾತೆ, ಜೈ ಕರ್ನಾಟಕ ಮಾತೆ, ಸರ್ವ ಶಾಂತಿಯ ಪೀಠ ಅರಸಿಗಳ
ಭಾರತ್. ಓಕೆ ಓಕೆ, ಕನ್ಫ್ಯೂಸ್ ಆಯ್ತು, ಹೇಳೇ ಬಾರಿ ಆಯ್ತು. ಓಕೆ, ಸಾರಿ ಗೈಸ್. ಓಕೆ, ಅದು ಹೇಳ್ತೀಯ, ನಾಡಗೀತೆ ಹೇಳ್ತೀಯಲ್ಲ, ಅದನ್ನ ಕುವೆಂಪು ಅವರು ಬರ್ದಿರೋದು, ಓಕೆನಾ?
ಬಿಂದು ಕೈತಲ್ಯಾಣ ಭಾರತದ ಜೈವರುದ್ಯಾನ ಕನ್ನಡ ಓದುವ ದೊರೆಗಳ
ಸೊ ಸೊ ಗಾಯ್ ತನುಶ್ರೀ ಹೇಳ್ತೀಯಾ?
ಸರ್, ನಾಡಗೀತೆ ಹೇಳ್ತಾರೆ. ಗುರುಕುಲ ಪ್ರೇಯರ್
ಗುರುಕುಲ, ನಿಮ್ ಗುರುಕುಲ ಸ್ಕೂಲು.
ಜನಗಣಮನ ಅಧಿನಾಯಕ ಗಾಗಿ ಗಮವನ್ನು ಘಮ ಘಮವನ್ನು ವಾಸನೆಯನ್ನು ಘಮ ಘಮ ವಾಸನೆಯನ್ನು
ಎನಿವನ್? ಭಾನುಪ್ರಿಯಾ? ಹಾಂ.
Wait wait wait.
ಸಾವಿರದ ಒಂಬೈ ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ನಾಲ್ಕು ಡಿಸೆಂಬರಲ್ಲಿ ಕುವೆಂಪು ಅವರು ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿಯಲ್ಲಿ ಜನಿಸ್ತಾರೆ.
ಹ್ಮ್ ಓಕೆ, ನೆಕ್ಸ್ಟ್ ಇಷ್ಟೇನಾ? ಅಂಡ್ ಅವ್ರ ಕೊಟೇಶನ್ಸ್ ಯಾವ್ದಾರ ಹೇಳ್ತೀಯಾ?
ಪುಟ್ಟಪ್ಪ. ತಂದೆ ತಾಯಿ ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ.
ಓಕೆ, ಅವ್ರು ನಮ್ಮ ಫಾದರ್ ಹೇಳ್ಕೊಡ್ತವ್ರೆ. ಅಂಡ್ ಹೇಳೋದು ಯಾವ್ದಾದ್ರು ನಿನ್ ಕೊಟೇಶನ್? ಕೊಟೇಶನ್ಸ್ ಅಂದ್ರೆ ಅವ್ರು ಹೇಳ್ತಿರಲ್ಲ.
ಅದೇ ಮಾತುಗಳು ಅದು.
ಓಕೆ,
ಕೊಡ, ನಾನು ಹೇಳ್ತೀನಿ.
ಹಾಂ, ಹೇಳು ಇಲ್ಲೇ.
ಇಲ್ಲಿ ಒಂದ್ ಸ್ವಲ್ಪ ಹತ್ರ ಬಾ ಇಲ್ಲಿ.
ಹಳೆ ಯಾಕೆ
ಕೊಡಿ ಕೊಡಿ ಇಲ್ಲಿ.
ಘಮಘಮವನ್ನು ಘಮ ಘಮ ವಾಸನೆಯನ್ನು ಕೊಂಚವಾದರೂ ಉಳಿಸಿ.
ಆಕ್ಚುಲಿ ಕುವೆಂಪು ಅವರು ಫಸ್ಟು
ಹ್ಮ್.
ಯಾವುದೇ ಕವಿ ಆಗ್ಬೇಕು ಅಂತ ಇಂಟೆನ್ಷನ್ ಇಂದ ಬಂದಿರಲ್ಲ. ಬಟ್ ಅವ್ರು ಏನ್ ಮಾಡ್ತಾರೆ, ಫಸ್ಟು ಒಂದು ಕವಿತೆನ ಮತ್ತೆ ಒಂದು ಕವನನ ಇಂಗ್ಲಿಷಲ್ಲಿ ಬರೀತಾರೆ. ಬರ್ದ್ಬಿಟ್ಟು ಆ ಒಬ್ಬ ಇರಾನ್ ಸಾರಿ ಅವರು ಓಕೆ ಇಸ್ರೇಲ್ ಅಥವಾ ಐರಿಷ್ ಸಾರಿ ಐರಿಷ್ ಕವಿ ಒಬ್ರು ಬಂದಿರ್ತಾರೆ. ಅವರಿಗೆ ಅದನ್ನ ತೋರಿಸ್ತಾರಂತೆ. ತೋರಿಸಿದಾಗ ಅವ್ರು ಹೇಳ್ತಾರಂತೆ, ಇದನ್ನ ಯಾಕೆ ನೀನ್ ರೀಜನಲ್ ಲ್ಯಾಂಗ್ವೇಜ್ ಅಲ್ಲಿ ಬರೀಬಾರ್ದಲ್ಲ ಅಂತ. ಅದಕ್ಕೆ ಆಗ ಕುವೆಂಪು ಅವ್ರಿಗೆ ಆನ್ಸರ್ ಮಾಡ್ತಾರಂತೆ, ನಾನೇನಾದ್ರೂ ರೀಜನಲ್ ಲ್ಯಾಂಗ್ವೇಜ್ ಅಲ್ಲಿ ಬರೆದ್ರೆ ಅದನ್ನ ನೋಡೋರು ಯಾರು, ಯಾರು ಅಷ್ಟು ಓದಲ್ವಲ್ಲ ಅಂತ. ಆಗ ಕವಿ ಒಂದು ಮಾತು ಹೇಳ್ತಾರಂತೆ, ನೀನು ಭಾಷೆ ಅಂದ್ರೆ ಯಾವ ಭಾಷೆಯು ಏನು ಅಲ್ಪ ಮತ್ತೆ ಹೆಚ್ಚು ಮೀನ್ಸ್ ರಿಚ್ ಅಂತ ಆ ಥರ ಏನಿಲ್ಲ, ಎಲ್ಲ ಭಾಷೆಗೂ ಅದರದ್ದೇ ಆದ ಒಂದು ಸಾಹಿತ್ಯ ಮತ್ತು ಪುರಾತನ ಇದೆ. ನೀನು ಕನ್ನಡದಲ್ಲಿ ನಿನ್ನ ಭಾಷೆಯಲ್ಲಿ ನೀನು ಬರಿ, ಆಗ ಕವಿ ಮೀನ್ಸ್ ಆಗ ಜನನೇ ಇಷ್ಟಪಡ್ತಾರೆ ಅಂದ್ರಂತೆ. ಆಗ ಕುವೆಂಪು ಅವರು ಒಂದು ಕನ್ನಡದಲ್ಲಿ ಒಂದು ಪೊಯಮ್ ಬರೆದು ಅವ್ರಿಗೆ ಅವರೇ ಹೇಳ್ಕೊಂಡ್ರಂತೆ. ಆಗ ಪೊಯಮ್ ಹೇಳ್ಕೊಂಡು ಅವ್ರು ಕೇಳಿಸ್ಕೊಂಡಾಗ ಅಷ್ಟು ಇಂಪಾಗಿತ್ತಂತೆ. ಅಲ್ಲಿ ಅದಾದ್ಮೇಲೆ ಅವರು ಏನು ಕನ್ನಡದಲ್ಲಿ ಏನು ಪೊಯೆಟ್ಟು ಮತ್ತು ಕಾದಂಬರಿಗಳು, ಕವನಗಳನ್ನ ಬರೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ್ಯಕ್ಚುಲಿ ಕುವೆಂಪುರ್ನ ಒಬ್ಬ ನವೋದಯ ಕವಿ ಅಂತ ಪರಿಗಣಿಸ್ತಾರೆ. ನವೋದಯ ಕವಿ ಅಂದರೆ ಆಗಿನ ಕಾಲದಲ್ಲಿ ಮೀನ್ಸ್ ಆಗ ಏನು ಸಾವಿರದ ಒಂಬೈನೂರ ನಾಲ್ಕು ಮತ್ತು ಸಾವಿರದ ಒಂಬೈನೂರ ಇಸ್ವಿಲಿ ಯಾರೂ ಅಷ್ಟು ಕನ್ನಡದಲ್ಲಿ ಸಾಹಿತ್ಯ ಬರೆಯೋರು ಇರಲಿಲ್ಲ. ಇದ್ರೂ ಕೂಡ ಒಂದು ಏನು ಒಂದು ವ್ಯಕ್ತಿತ್ವ ಮತ್ತು ಅಭಿವ್ಯಕ್ ಏನೋ ಒಂದು ಪ್ರಕೃತಿನ ಅಭಿವ್ಯಕ್ತಪಡಿಸ್ತಿರ್ಲಿಲ್ಲ. ಆ ಸಮಯದಲ್ಲಿ ಎಲ್ಲನೂ ಅಭಿವ್ಯಕ್ತಪಡಿಸಿ ಸಮಾಜಕ್ಕೆ ಒಂದು ಸುಧಾರಣೆ ತರಲು ಪ್ರಯತ್ನ ಪಟ್ಟಿದ್ದು ಕುವೆಂಪು, ಗೊತ್ತಾಯ್ತಾ?
Okay guys,
ಅದಕ್ಕೋಸ್ಕರ ಇವ್ರನ್ನ ನವೋದಯ ಕವಿ, ಏನೋ ಒಂದು ನವೋದಯಕ್ಕೆ ದಾರಿ ಹಾಕೊಟ್ಟ ಕವಿ ಅಂತ ಪರಿಗಣಿಸ್ತಾರೆ.
ಇಲ್ಲ ಮಾಡ್ತೀನಿ ಬೈಯ.
okay guys,
ಇವ್ರಿಗಿಂತ ಮುಂಚೆ ಒಬ್ರು ಕವಿ ಬರ್ತಾರೆ, ಬಿ ಎಂ ಶ್ರೀಕಂಠಯ್ಯ ಅಂತ.
ಸರಿ.
ಅವ್ರನ್ನ ನವೋದಯ ನವ್ ಪೂರ್ವ ನವೋದಯ ಕವಿ ಅಂತ ಅವ್ರನ್ನ ಕರೀತಾರೆ. Then ನಿಮಗೇನಾದ್ರೂ ಇದು ಗೊತ್ತಿರಲಿಲ್ಲ ಅಂದರೆ ನಾನೊಂದು ಇಷ್ಟಪಡ್ತೀನಿ, ನಾನು ಇದು ಕಲ್ತಿದ್ದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಕರ್ನಾಟಕ ಸಾಹಿತ್ಯದಲ್ಲಿ ಒಂದು ನಾಲ್ಕು ಭಾಗಗಳನ್ನಾಗಿ ವಿಂಗಡಿಸಲಾಗುತ್ತೆ. ಪೂರ್ವ ನವೋದಯ, ನವೋದಯ, ಆಮೇಲೆ ಪ್ರಗತಿಶೀಲ, then Navya Bharat. ಆ ಥರ ಒಂದು ಒಂದು ಸಾಹಿತ್ಯನ ವಿಂಗಡಿಸಿ ಅಲ್ಲಿ ಬರೆಯಲಾಗುತ್ತೆ. ಮತ್ತು ದಲಿತ ಬಂಡಾಯ ಅಂತ ಒಂದು ಇದು ಭಾಗನೂ ಇದೆ. ಅದರಲ್ಲಿ ತುಂಬ ಕವಿಗಳು ಬರ್ತಾರೆ, ಗೊತ್ತಾಯ್ತಾ? ಅವರೆಲ್ಲ ಕವಿಗಳು ಇವತ್ತಿಗೂ ನಮ್ಮ ಕರ್ನಾಟಕ ಮತ್ತು ಕನ್ನಡ ಸಾಹಿತ್ಯನ ಹೆಚ್ಚು ಒಂದು ಅಭಿವ್ಯಕ್ತಪಡಿಸಿ ಮತ್ತು ಅದ್ರ ಶ್ರೀಮಂತಿಕೆನ ಹೆಚ್ಚಿಸಿದ್ದಾರೆ. ಅದರಲ್ಲಿ ಫಸ್ಟು ಬಂದಿದೆ ನಮ್ಮ ಕುವೆಂಪು. ಅವ್ರ ಮಗನಾದ ಪೂರ್ಣ ಪೂರ್ಣಚಂದ್ರ ತೇಜಸ್ವಿ ಇವತ್ತು ಎಷ್ಟೋ ಒಂದು ಓದುಗರಿಗೆ ಮತ್ತು ಸಾಹಿತಿಗಳಿಗೆ ಯಶ ಏನೋ ಒಂದು ದಾರಿದೀಪವಾಗಿ ನಿಂತಿದ್ದಾರೆ. ಮತ್ತು ಕುವೆಂಪು ಅವ್ರು ಹೇಳ್ಬೇಕಾ, ಅವರು ಹಾಗೆ ಒಂದು ಆಗಲೇ ಒಬ್ಬ ರಾಷ್ಟ್ರಕವಿಯಾಗಿ ಬೆಳೆದ ಒಬ್ಬ ವ್ಯಕ್ತಿ ಅವರು. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಕುವೆಂಪು ಅವ್ರ ಬಗ್ಗೆ. ಇದು
guys, ಈ ಇನ್ಫಾರ್ಮೇಷನ್ ನಿಮಗೆ ಗೊತ್ತಿರಲಿಲ್ಲ ಅಂದರೆ then definitely ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ನನಗೂ ಕುವೆಂಪು ಅವ್ರ ಬಗ್ಗೆ ಇಷ್ಟು ಗೊತ್ತಿರಲಿಲ್ಲ, ಈ ವಿಡಿಯೋಯಿಂದ ನಾನು ಎಷ್ಟೋ ಕಲ್ತಿದ್ದೀನಿ. ಸೊ ಆ್ಯಂಡ್ ನಾನು ಕುವೆಂಪು ಬಗ್ಗೆ ಇನ್ನೊಂದು ನನಗೆ ಫೇವ್ರೇಟ್ ಆಗಿರೋ ಕೊಟೇಶನ್ಸ್ ಅಂದರೆ, ಪ್ರತಿಯೊಂದು ಮಗುವು ಹುಟ್ಟುತ್ತಲೇ ವಿಶ್ವಮಾನವ, ಬೆಳೆಯುತ್ತಾ ನಾವು ಅದನ್ನು ಅಲ್ಪಮಾನವನ್ನಾಗಿ ಮಾಡುತ್ತೇವೆ, ಮತ್ತೆ ಅದನ್ನು ವಿಶ್ವಮಾನವನಾಗಿ ಮಾಡುವುದೇ ವಿದ್ಯೆಯ ಕರ್ತವ್ಯ ಆಗಬೇಕು ಅಂತ ಕುವೆಂಪು ಅವರು ಒಂದು ಕಡೆ ಹೇಳ್ತಾರೆ. ಆ್ಯಂಡ್ ಆಲ್ಸೋ ಇನ್ನೊಂದು ಮಾತು ಹೇಳ್ತಾರೆ ಅವರು, ನಮ್ಮ ನಾವು ಏನು ಸ್ಕೂಲಿಂಗಲ್ಲಿ ಕಲಿಕೆ ಕಲಿತೀವಲ್ಲ ಅದು ಯಾವತ್ತು ರೀಜನಲಲ್ಲಿ ಕಲ್ತಿದ್ದು ಮನಸ್ಸಿಗೆ ಮುಟ್ಟುತ್ತೆ ಅಂತ. So I hope this video helps to you guys.
Kuvempu ಅಂದ್ರೆ ಕೂ ಸೇರ್ಕೊಂಡು, ಕೂ ಅವ್ರ ಊರು ಸೇರ್ಕೊಂಡು ಕು
And also
ಮತ್ತೆ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ, ಕುವೆಂಪು ಅವ್ರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಗುತ್ತೆ.
ವೆಂಕಟಪ್ಪ ಅವರ ಅಂಶ. ಕುಗೆ ಪುಟ್ಟಪ್ಪ, ಇವರ ಹೆಸರು ಪುಟ್ಟಪ್ಪ.
ಯಾವ ಕಾವ್ಯಕ್ಕೆ ಅಂದರೆ ಶ್ರೀರಾಮಾಯಣ ಶ್ರೀರಾಮಾಯಣಂ ದರ್ಶನ, ಗೊತ್ತಾಯ್ತಾ?
ಕುವೆಂಪು ಅವರ ಅಂಶ ಪುಟ್ಟಪ್ಪ. ಕುವೆಂಪು
ಮತ್ತೆ ಅವರು ಬರೆಯದೆ ಎರಡು ಕೃತಿಗಳು, ಮೀನ್ಸ್ ಆ ಎರಡು ಕೃತಿಗಳೇ ತುಂಬ ಪ್ರಸಿದ್ಧಿ ಪಡೀತವೆ.
ಕುಪ್ಪಳ್ಳಿ ಊರ ಹೆಸರು ಸೇರ್ಕೊಂಡು ವೆಂಕಟಪ್ಪನವರ
ಮತ್ತು ಆ ಎರಡು ಕೃತಿಗಳಿಗೂ ಮೂವತ್ತು ಮೂವತ್ತು ವರ್ಷ ಡಿಫ್ರೆನ್ಸ್ ಇದು.
ಕುವೆಂಪು ಹೇಳೋದು ಕುಪ್ಪಳ್ಳಿ ಸೇರ್ಕೊಂಡು.
ನೀವೆಲ್ಲ ಥಿಂಕ್ ಮಾಡ್ತಿರ್ತೀರ, ನಾವು ಸಾಧನೆ ಮಾಡಬೇಕು ಅಂದ್ರೂ ಒಂದು ವರ್ಷ, ಎರಡು ವರ್ಷದಲ್ಲಿ, ಮೂರು ವರ್ಷದಲ್ಲಿ ಮಾಡಬೇಕು ಅಂತ. ಬಟ್ ನೀವು ಥಿಂಕ್ ಮಾಡಿ, ಕುವೆಂಪು ಅವರ ಮನಸ್ಥಿತಿ ಮತ್ತು ಅವರು ಈ ಸಮಾಜದಲ್ಲಿ ಯಾವ ಥರ ಅವ್ರು ಇರಬೇಕು ಅಂತ ಅವರೇ ಹೇಳ್ಕೊಟ್ಟಿದ್ದಾರೆ. ಯಾಕೆಂದರೆ ಒಂದು ಸಾಹಿತ್ಯ ಬರೆಯೋಕ್ಕೆ ಎಷ್ಟು ಟೈಮ್ ತಗೊಳ್ತಾರೆ ನೋಡಿ. ಒಂದು ಶ್ರೀರಾ ಶ್ರೀರಾಮಾಯಣಂ ದರ್ಶನ ಬರೆಯೋಕ್ಕೆ ಅವರು ಒಂದು ಮೂವತ್ತು ಎರಡು ವರ್ಷ ವರ್ಷ ಅಂತ ಅಲ್ಲ, ಒಂದು ಸಾಹಿತ್ಯಕ್ಕೂ ಇನ್ನೊಂದು ಸಾಹಿತ್ಯಕ್ಕೂ ಮೂವತ್ತು ಮೂವತ್ತು ವರ್ಷ ಡಿಫ್ರೆನ್ಸ್ ಇರೋದು.
ಎರಡೂವರೆ ವರ್ಷ.
ಆ್ಯಕ್ಚುಲಿ ನಂದು ತಪ್ಪಾಗಿದ್ರೆ ನೀವೇ ಕರೆಕ್ಷನ್ ಮಾಡಿ, ನಾನು ತಿಳ್ಕೊಂಡಿರೋದೇ ನಾನು ಹೇಳ್ತಿದ್ದೀನಿ, ಗೊತ್ತಾಯ್ತಾ? ಮತ್ತು ಕುವೆಂಪು ಅವ್ರು ಏನು ಬರ್ದಿದ್ರಲ್ಲ, I mean ಶ್ರೀರಾಮಾಯಣ ದರ್ಶನಕ್ಕೆ ಯಾಕೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ತು ಅಂತ ಹೇಳೋದಾದರೆ, ಪ್ರತಿಯೊಂದು ಅದರಲ್ಲಿ ಶ್ರೀರಾಮಾಯಣ ಬರೋ ದರ್ಶನದಲ್ಲಿ ಬರೋ ಪ್ರತಿಯೊಂದು ಏನು ವ್ಯಕ್ತಿತ್ವಗಳಿಗೂ, ಮೀನ್ಸ್ ಪಾತ್ರಗಳಿಗೂ ಅವರು ಜೀವ ತುಂಬಿದ್ದಾರೆ ಮತ್ತು ಅದಕ್ಕೆ ನ್ಯಾಯವನ್ನು ಒದಗಿಸ್ಕೊಟ್ಟಿದ್ದಾರಂತೆ. ಅದಕ್ಕೋಸ್ಕರ ಆ ಏನು ಕಾವ್ಯನಾಮನ ಕಾವ್ಯನ ಓದಿದಾಗ ಅಷ್ಟೊಂದು ಅರ್ಥ ಗರ್ಭಿತವಾಗಿರುತ್ತೆ ಅಂತೆ. ಅದಕ್ಕೋಸ್ಕರ ಅದಕ್ಕೆ ಒಂದು ಜ್ಞಾನಪೀಠ ಪ್ರಶಸ್ತಿ ಸಿಗೋದು, ಗೊತ್ತಾಯ್ತಾ?
ಓಕೆನಾ, ನಾನು ಓದಿಲ್ಲ. ಓಕೆನಾ, ನಮ್ಮ ಬ್ರದರ್ ಒಬ್ಬರು ಹೇಳಿದರು ಏನಂದರೆ ಅದರಲ್ಲಿ ಕೈಕೆನ ಹೈಲೈಟ್ ಮಾಡಿದ್ದಾರೆ ಅಂತ.
ಕೈ ನಾಟ್ ಕೈಕೆ ಕೈಕೆ ಅಲ್ಲ, ಮಂಥರೆ ಅವ್ರನ್ನ
ಹಾಂ, ಮಂಥರೆನ ಹೈಲೈಟ್ ಮಾಡಿದ್ದಾರೆ ಅಂತ. ಸೊ ನಾನು ಓದಿಲ್ಲ, ನಾನು ಹೇಳಕ್ಕೆ ಹೋಗಲ್ಲ ಫುಲ್ಲು, ಓಕೆನಾ? ಸೊ
ನಾನು ಹೇಳ್ತೀನಿ ಬರಲ್ಲ ಕುವೆಂಪು ಬಗ್ಗೆ.
ಸೊ ನಮ್ಮ ಫಾದರ್ ಹೇಳ್ತಾರಂತೆ ಕುವೆಂಪು ಬಗ್ಗೆ. ಸೊ ಬನ್ನಿ ಕೇಳೋಣ ಅವ್ರು ಏನು ಹೇಳ್ತಾರೆ.
ಕು ಕುವೆಂಪುನ ಪೂರ್ಣ ಹೆಸರೇನು ಗೊತ್ತಾ? ಹ್ಞೂ ಕುವೆಂಪುರವರ ಹೆಸರು ಕುವೆಂಪು ಅಂದರೆ ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ.
ಏ
ಅವ್ರ ಹೆಸರು, ಅವ್ರ ಊರು ಕುಪ್ ಕುಪ್ಪಳ್ಳಿ.
ಕುಪ್ಪಳ್ಳಿ.
ಅವ್ರ ತಂದೆ ಹೆಸರು ವೆಂಕಟಪ್ಪ. ಹಾಂ, ಇವ್ರ ಹೆಸರು ಅಲ್ಲ, ವೆಂಕಟಪ್ಪನ ಮಗ ಪುಟ್ಟಪ್ಪ, ಇವ್ರ ಹೆಸರು ಪುಟ್ಟಪ್ಪ ಅಂತ.
ಹ್ಞೂ
ಅದಕ್ಕೆ ಕುವೆಂಪು ಅಂತ ಹೆಸರಿಟ್ಟಿರೋದು.
ಹೆಸರಲ್ಲ, ಕಾವ್ಯನಾಮ.
ಕಾವ್ಯನಾಮ ಬಂದಿರೋದು ಹಂಗೆ ಕುವೆಂಪು ಅಂತ.
ಸರಿ. ಸೊ
ಹೇಳ ಮಗ,
ಕುವೆಂಪು ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ.
ತೊಂಬತ್ತಾರರಲ್ಲಿ, ಓಕೆ. ಸೊ ಮಕ್ಕಳು ಸ್ವಲ್ಪ ಬಯಟಿಂಗ್ ಮೋಡಲ್ಲಿದ್ದಾರೆ because ನಾನು ಅಬ್ಸರ್ವ್ ಮಾಡ್ತಿದ್ದೀನಿ. ಆ್ಯಂಡ್ ಆಲ್ಸೋ
ಧೈರ್ಯವಾಗಿ ಹೇಳಮ್ಮ.
ಸ್ಕೂಲಿಂಗಲ್ಲಿ ಜಾಸ್ತಿ ಬೈಟಿಂಗ್, ಓಕೆನಾ? ರಟ್ಟ ಮಾರೋ ಕರೋ ಅಂತಾರೆ. So I don't like it, ಓಕೆನಾ? Because ನಾವು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡು ಓದಿದ್ದು ಲೈಫ್ ಲಾಂಗ್ ಉಳಿಯುತ್ತೆ. ಸೊ ಓಕೆ, ಏನು ಮಾಡೋಕ್ಕಾಗಲ್ಲ. ಇವರು ಬೈಟಿಂಗ್ ಹೊಡಿತಾ ಹೋದರೆ ಅವರು ಬಿಡಲ್ಲ ಅಂತಾರಂತೆ. ಸೊ ಬಿಡಿ, ಅದು secondary. And once again happy and happy Vishwamanava day ಅಂತಲೇ ಹೇಳ್ಬೋದು ಇದನ್ನ.
ವಿಶ್ವಮಾನವ.
ಸೊ ಕುವೆಂಪು ಅವರ ಬರ್ತಡೇ ಇವತ್ತು, ಸೊ ಅದಕ್ಕೋಸ್ಕರ ವೀಡಿಯೋ ಮಾಡಿದ್ದೀನಿ. And thank you guys, thank you for watching video at the end, and thank you. This is.